ಒಂದು, ಇವರು ಬಿಬಿಎಂಪಿಗೆ ಸಂಬಂಧಪಟ್ಟ ಚುನಾವಣೆ ಏನು ಇವತ್ತು ನಿಯಮಾನುಸಾರ ನಡೆಸಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಏನು ಅಂತಿಮ ದಿನ ಅಂತ ಒಂದು ನಿಗದಿಯಾಗಿತ್ತು ಏಪ್ರಿಲ್ 19ನೇ ತಾರೀಕು. ಆಗ ಆತುರಾತುರವಾಗಿ ಇವರು ಈಗ ಇರುವಂತ ಪರಿಸ್ಥಿತಿಯಲ್ಲಿ ನಾವು ಚುನಾವಣೆಗೆ ಹೋದ್ರೆ ಕಾಂಗ್ರೆಸ್ ಪಕ್ಷ 30ರಿಂದ 40 ಸೀಟ್ ಕೂಡ ಗೆಲ್ಲೋದಿಲ್ಲ ಅಂತ, 198 ವಾರ್ಡ್ ನಡೆದ್ರೆ 30 ಸೀಟು ಅಥವಾ 225 ವಾರ್ಡ್ ನಡೆದ್ರೆ 40 ಸೀಟ್ ಕೂಡ ಗೆಲ್ಲಲ್ಲ ಅನ್ನೋ ಒಂದು ಅವರ ಆಂತರಿಕ ಸರ್ವೆ ಅವ್ರು ನಡೆಸ್ಕೊಂಡು ತಗೊಂಡದ್ದು ಬೇಕಾದ್ರೆ ಇದು ಮಾಡ್ಕೋಬಹುದು. ಖಾಸಗಿ ಏಜೆನ್ಸಿ ಮೂಲಕ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಸರ್ವೆ. ಯಾತಕ್ಕೆ ಅಂತಂದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ಕೊಟ್ಟಂತ ಎಲ್ಲಾ ಗ್ಯಾರಂಟಿ ಯೋಜನೆಗಳು ಎಕ್ಕುಟ್ಟು ಹೋಗ್ಬಿಟ್ಟಿರೋದ್ರಿಂದ ಈಗಾಗಲೇ ಕೇವಲ 26 ತಿಂಗಳ ಅವಧಿಯ ಅವರ ಆಡಳಿತದಲ್ಲಿ ಪ್ರತಿಯೊಬ್ಬ ಕನ್ನಡಿಗನ ತಲೆಗೆ ತಲಾ 1,17,630 ರೂಪಾಯಿ ಹೆಚ್ಚು ಸಾಲದ ಹೊರೆ ಹೊರಿಸಿರೋದ್ರಿಂದ ಕಂಟಿನ್ಯೂಸ್ ಆಗಿ ಇವರು ನೀರಿನ ಬೆಲೆ, ಹಾಲಿನ ದರ 2 ಸಾರಿ, ವಿದ್ಯುತ್ ಶಕ್ತಿ ಬೆಲೆ, ಹಾಗೆ ಮದ್ಯದ ದರ, ಹಾಗೆ ಬಸ್ ಪ್ರಯಾಣದ ದರ, ಹಾಗೆ ನಮ್ಮ ಮೆಟ್ರೋ ದರ, ಇದೆಲ್ಲದೂ ಸಾಲದು ಅಂತ ಹೇಳಿ ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗದವರು ಯಾವತ್ತೂ ಕೂಡ ಪ್ರಾಪರ್ಟಿಗಳನ್ನ, ಸ್ವತ್ತುಗಳನ್ನ ಬೆಂಗಳೂರು ಸುತ್ತಮುತ್ತ ಪ್ರದೇಶಗಳು ತಗೊಳ್ಳಕ್ಕೆ ಆಗದೇ ಇರೋ ರೀತಿಯಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಏನಿದೆ, ಗೈಡೆನ್ಸ್ ವ್ಯಾಲ್ಯೂ ಅನ್ನ ಇವರು ಜಾಸ್ತಿ ಮಾಡೋದ್ರ ಮೂಲಕ ಒಂದಕ್ಕೆ ದುಪ್ಪಟ್ಟು ಮಾಡೋದ್ರ ಹಿನ್ನೆಲೆಯಲ್ಲಿ ಇಡೀ ಬೆಂಗಳೂರು ಮಹಾನಗರದ ನಾಗರಿಕರು ಇವ್ರ ವಿರುದ್ಧ ತಿರುಗಿ ಬಿದ್ದಿರೋದು ಒಂದು ಕಾರಣ. ಆದ್ರೆ ಕಳೆದ ವರ್ಷ ನಡೆದಂತ ಲೋಕಸಭೆ ಚುನಾವಣೆಯಲ್ಲಿ ಬೆಂಗಳೂರು ಚಿಕ್ಕಬಳ್ಳಾಪುರನೂ ಸೇರಿದಾಗೆ, ಯಾಕಂದ್ರೆ ಯಲಹಂಕ ವಿಧಾನಸಭಾ ಕ್ಷೇತ್ರ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ 5 ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗಳು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳೇ ಗೆಲುವು ಸಾಧಿಸಿದ್ರಿಂದ ಇವರು ಈಗ ನಡೆದ್ರೆ ನಮಗೆ ಚುನಾವಣೆ ನಡೆದ್ರೆ ನಮಗೆ ಸೋಲು ಶತಸಿದ್ಧ ಅಂತ ಹೇಳಿ, ಅದಲ್ಲದೆ ಇನ್ನೊಂದು SDPIನವರು ಪತ್ರಿಕಾಗೋಷ್ಠಿಯನ್ನ ಮಾಡಿ 198 ವಾರ್ಡ್ಗೆ ಚುನಾವಣೆ ನಡೆದ್ರೆ ನಾವು 60 ಸ್ಥಾನಗಳಲ್ಲಿ, 225 ವಾರ್ಡ್ಗೆ ಚುನಾವಣೆ ನಡೆದ್ರೆ ನಾವು 75 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತೀವಿ ಅಂತ ಯಾವಾಗ ಘೋಷಣೆ ಮಾಡಿದ್ರು. ನಮ್ದೇನಿದ್ರು ನಮ್ಮ ಅಲಯನ್ಸ್ ಬರೀ ಕೇವಲ ವಿಧಾನಸಭೆ ಚುನಾವಣೆಗೆ ಮಾತ್ರ ಸೀಮಿತವಾಗಿತ್ತು, ಸ್ಥಳೀಯ ಸಂಸ್ಥೆಗೆ ಅದು ಅನ್ವಯಿಸಲ್ಲ ಅಂತ ಯಾವಾಗ ಹೇಳೋರು ಅವಾಗ ಗಾಬರಿಗೆ ಬಿದ್ದ ಯಾವ ಅಲ್ಪಸಂಖ್ಯಾತರನ್ನೇ ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಅಂತ ನಂಬ್ಕೊಂಡು ಕೂತಿದ್ರು. ಅವಾಗ ನಮ್ಗೆ ಇನ್ನೂ ಏಟು ಬೀಳುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ, DK Shivakumar ಅಧ್ಯಕ್ಷದ ಕಾಂಗ್ರೆಸ್ ಪಕ್ಷ ಇವತ್ತು ಬೆನ್ನಿ ಬಿದ್ದು ಇವತ್ತು GBA ಅನ್ನೋ ಹೆಸರಿನಲ್ಲಿ 5 ಪಾಲಿಕೆಗಳನ್ನ ಮಾಡಕ್ ಕೊಟ್ಟಿರುವಂತದ್ದು. ಈ 5 ಪಾಲಿಕೆಗಳು ಯಾವ ರೀತಿ ಅನ್ಸೈಂಟಿಫಿಕ್ ಆಗಿ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ ಅಂತಂದ್ರೆ, ಕೇವಲ ಯಾಗಾದ್ರೂ ಮಾಡಿ 5 ಕಾರ್ಪೊರೇಷನ್ ಅಲ್ಲಿ 3 ಅಥವಾ 4 ಕಾರ್ಪೊರೇಷನ್ ತಮ್ಮ ಕೈಗೆ ತಗೊಳ್ಳೇಬೇಕು ಅನ್ನೋ, ತೆಕ್ಕೆಗೆ ತಗೊಳ್ಳೇಬೇಕು ಅನ್ನೋ ಒಂದೇ ಒಂದು ಕೇವಲ ದುರುದ್ದೇಶ ಇಟ್ಕೊಂಡು ಅಲ್ಪಸಂಖ್ಯಾತ ಮತದಾರರು, ಯಾವ ಅಲ್ಪಸಂಖ್ಯಾತ ಮತದಾರರನ್ನ ಕಾಂಗ್ರೆಸ್ ಪಕ್ಷ ನೆಚ್ಕೊಂಡಿದೆ, ಅವರ ಕಾಯ ಮತದಾರರು ಅಂತ ಅವ್ರು ಅನ್ಕೊಂಡಿದ್ದಾರೆ, ಭಾವಿಸ್ಕೊಂಡಿದ್ದಾರೆ, ಅಂತ ಅಲ್ಪಸಂಖ್ಯಾತ ಮತದಾರ ಇರ್ತಕ್ಕಂಥ ಕ್ಷೇತ್ರಗಳನ್ನೇ ಒಂದೊಂದು ಕಾರ್ಪೊರೇಷನ್ಗೂ ಬಲವಂತವಾಗಿ ಒಂದು ದಿಕ್ಕು ತಪ್ಪಿಸಿ ಇನ್ನೊಂದು ದಿಕ್ಕಿಗೆ ಎಲ್ಲೂ ವೈಜ್ಞಾನಿಕವಾಗಿ ಮಾಡದೆ ಅಥವಾ ಅದು ನಿಯಮಾನುಸಾರ ಮಾಡದೆ ಬೇರೆ ಬೇರೆ ಭಾಗಗಳಿಂದ ತಗೊಂಬಂದು ಆ ಒಂದು ಕಾರ್ಪೊರೇಷನ್ಗಳಿಗೆ ಸೇರಿಸಿ ಇವತ್ತು ಆ ಕಾರ್ಪೊರೇಷನ್ ತಗೊಳಕ್ ಕೊಟ್ಟಿದ್ದಾರೆ ಪಶ್ಚಿಮ ಪಾಲಿಕೆಯನ್ನು ಹೊರತುಪಡಿಸಿ. ಆದ್ರೆ ಇವತ್ತು ಇವರು ಮಾಡಕ್ ಕೊಟ್ಟಿರ್ತಕ್ಕಂಥದ್ದು ಕೆಂಪೇಗೌಡರು ತುಂಬಾ ಏನು ಮಹತ್ವಾಕಾಂಕ್ಷೆಗಳನ್ನ ಇಟ್ಕೊಂಡು 486 ವರ್ಷಗಳ ಹಿಂದೆ ಬೆಂಗಳೂರು ಮಹಾನಗರನ ಕಟ್ಟಿದ್ರು. ಅವ್ರು ಏನು 12 ಹೋಬಳಿಗಳ ಜಾಗೀರಾಗಿ ಅಚ್ಯುತರಾಯರು ಕೊಟ್ಟಿದ್ರು, ಚಕ್ರವರ್ತಿ ಅಚ್ಯುತರಾಯರು, ಅದರಲ್ಲಿ ಕೇವಲ 60ರಷ್ಟು ಭಾಗ ಮಾತ್ರ ಬೆಂಗಳೂರು ಬೆಳೆದು ನಿಂತಿರುವಂತದ್ದು. ಇನ್ನೂ ಸುತ್ತಮುತ್ತಲು ನೆಲಮಂಗ್ಲ, ನಮ್ಗೆ ಕುಂಬಳಗೋಡು ಪ್ರದೇಶ ಸೇರಿದಾಗೆ ವರ್ತೂರು, ಆ ಹೊಸಕೋಟೆ ತಾಲೂಕು ಇದೆಲ್ಲ ಏನಿದೆ ಅವತ್ತು ಜಾಗೀರಾಗಿ ಬಂದಂತ ಜಾಗ, ಅಲ್ಲಿ ತನಕ ಬೆಂಗಳೂರು ಹೋಗಿಲ್ಲ. 3 ಕೋಟಿ 40 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ದೆಹಲಿ ಮಹಾನಗರ ಪಾಲಿಕೆಗೆ ಒಂದೇ ಕಾರ್ಪೊರೇಷನ್ ಮಾಡಿದ್ರು. ಇದೇ ತರ 3 ಕಾರ್ಪೊರೇಷನ್ ನಮ್ಮ ಭಾರತೀಯ ಜನತಾ ಪಾರ್ಟಿನೇ ಮಾಡಿದ್ರು. 3 ಅವಧಿಗೆ ಸುಸ್ತಾಗ್ಬಿಟ್ರು. ಆರ್ಥಿಕ ಅಸಮತೋಲನ ದೊಡ್ಡ ಮಟ್ಟಕ್ಕಾಯ್ತು. ಒಂದು ಕಾರ್ಪೊರೇಷನ್ ಆರ್ಥಿಕವಾಗಿ ದಿವಾಳಿ ಆಯಿತು. ಹಾಗಾಗಿ ಆಮೇಲೆ ಒಂದು ರಿಯಲ್ ಎಸ್ಟೇಟ್ ಒಂದಕ್ಕಿಂತಲೂ ಒಂದು ವ್ಯತ್ಯಾಸ ಆಯಿತು. ಹಾಗೆ ನಿರುದ್ಯೋಗ ಸಮಸ್ಯೆಗಳು ಒಂದಕ್ಕಿಂತ ಒಂದು ಹೆಚ್ಚಾದಾಗ ಮೂರು ಚುನಾವಣೆ ಅವಶ್ಯ ಸುಸ್ತಾಗಿ ಅವರು ಮತ್ತೆ ಮೂರು ಕಾರ್ಪೊರೇಷನ್ ನಿರ್ಣಯ ತಗೊಂಡು ಒಂದು ಕಾರ್ಪೊರೇಷನ್ ಮಾಡಬೇಕು ಅಂತ ಈಗ ಒಂದು ಕಾರ್ಪೊರೇಷನ್ ಮಾಡಿದ್ರೆ ಅಂತ 3 ಕೋಟಿ 40 ಲಕ್ಷ ಜನಸಂಖ್ಯೆ ಇರತಕ್ಕಂಥ ದೆಹಲಿ ಮಹಾನಗರ ಪಾಲಿಕೆ ಒಂದೇ ಪಾಲಿಕೆ ಇದೆ. 2,17,000 ಜನಸಂಖ್ಯೆ ಇರತಕ್ಕಂಥ ಮುಂಬೈ ಮಹಾನಗರ ಪಾಲಿಕೆ ಅದು ಎರಡು ಕಾರ್ಪೊರೇಷನ್ ಮಾಡಿ ಫೇಲ್ಯೂರ್ ಆಗಿ ಆರ್ಥಿಕ ಅಸಮತೋಲನ ಮತ್ತೆ ಸಾಮಾಜಿಕ ಒಂದಷ್ಟು ಸಮಸ್ಯೆಗಳು ಪ್ರಾರಂಭ ಆಯಿತು, ರಿಲಿಜಿಯಸ್ ಪ್ರಾಬ್ಲಮ್ ಆಯಿತು, ಧಾರ್ಮಿಕ ಸಮಸ್ಯೆಗಳು, ಭಾಷಾ ಸಮಸ್ಯೆಗಳು, ಪ್ರಾದೇಶಿಕ ಸಮಸ್ಯೆಗಳು ದೊಡ್ಡ ಮಟ್ಟಕ್ಕೆ ಕಾಣಿಸ್ಕೊಂಡಿದ್ದ ಬೃಹನ್ ಮುಂಬೈ ಮಹಾನಗರ ಪಾಲಿಕಾ ಅಂತ ಒಂದೇ ಕಾರ್ಪೊರೇಷನ್ ಆಯಿತು. ಹಾಗೆ ಇವತ್ತು 1,22,00,000 ಜನಸಂಖ್ಯೆ ಇರ್ತಕ್ಕಂಥ ಚೆನ್ನೈ ಮಹಾನಗರ, ಹಾಗೆ 1,12,000 1 ಕೋಟಿ 12 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಹೈದರಾಬಾದ್ ಮಹಾನಗರ, ಹಾಗೆ 1 ಕೋಟಿ 22 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಚೆನ್ನೈ ಮಹಾನಗರ ಒಂದೇ ಕಾರ್ಪೊರೇಷನ್ ಇದೆ. ಇವರು ಕೇವಲ ಅಧಿಕಾರವನ್ನ ಶತಾಯಗತಾಯ ವಾಮ ಮಾರ್ಗದಲ್ಲಾದ್ರೂ ಹಿಡಿಲೇಬೇಕು ಅನ್ನೋ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಬೆಂಗಳೂರು ಮಹಾನಗರನ 5 ಕಾರ್ಪೊರೇಷನ್ ಮಾಡಕ್ ಕೊಟ್ಟರು. ಆದ್ರೆ ಕನ್ನಡಿಗರು, ವಿಶೇಷವಾಗಿ ಬೆಂಗಳೂರಿನ ಮೂಲ ನಿವಾಸಿಗಳು, ಅದು ತಿಗಳ ಸಮುದಾಯ ಇರ್ಬೋದು ಅಥವಾ ನೇಕಾರ ಸಮುದಾಯ ಇರ್ಬೋದು ಅಥವಾ ಯಾವುದೇ ಇಲ್ಲಿ ಒಕ್ಕಲಿಗ ಸಮುದಾಯ ಇರ್ಬೋದು, ಇವರೆಲ್ಲ ಗಮನಿಸಬೇಕಾಗಿರ್ತಕ್ಕಂಥದ್ದು, ಇವ್ರು ಇದೇ ಏನಾದ್ರು ಕಾರ್ಪೊರೇಷನ್ ಅಸ್ತಿತ್ವಕ್ಕೆ ಬಂದು ಬಿಟ್ರೆ, ಏನಾದ್ರು ಬಂದ್ರೆ ಸೆಂಟ್ರಲ್ ಕಾರ್ಪೊರೇಷನ್ ಅಂತ ಏನು ಇವತ್ತು ಕೇಂದ್ರ ಮಹಾನಗರ ಪಾಲಿಕೆ ಅಂತ ಮಾಡಕ್ ಕೊಟ್ಟಿದ್ದಾರೆ, ಯಾವತ್ತೂ ಕೂಡ ಒಬ್ಬ ಹಿಂದೂ ಧರ್ಮೀಯ ಇಲ್ಲಿ ಮಹಾಪೌರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಲಂಡನ್ ಮಹಾನಗರವನ್ನ ಕಳೆದ ಒಂದು ವಾರದಿಂದ ಲಂಡನ್ ಮಹಾನಗರದಲ್ಲಿ ಇವತ್ತು ಪ್ರತಿಭಟನೆ ಕಿಚ್ಚು, ಒಂದು ಲಂಡನ್ ಸಿಟಿಯನ್ನ 60% ಭಾಗವನ್ನ ಪ್ರತ್ಯೇಕ ಪ್ರಾಂತ್ಯವನ್ನಾಗಿ ಮಾಡಿ ಅದನ್ನ ಇಸ್ಲಾಮಿಕ್ ಸಿಟಿ ಅಂತ ಘೋಷಣೆ ಮಾಡಬೇಕು ಅಂತ ಒಂದು ಹೋರಾಟ ನಡೀತಾ ಇದೆ. ಅದೇ ಪರಿಸ್ಥಿತಿ ಬೆಂಗಳೂರು ಮಹಾನಗರಕ್ಕೆ ಬರುತ್ತೆ. ಇದ್ರ ಬದಲು 1984ರಲ್ಲಿ MGR ಅವರ ಆಶಯದಂತೆ ಇಂದಿರಾ ಗಾಂಧಿ ಅವರನ್ನು ಕೇಂದ್ರಾಡಳಿತ ಪ್ರದೇಶವನ್ನ ಮಾಡಕ್ ಕೊಟ್ಟಿದ್ರು. ಅವತ್ತು ಅಣ್ಣ ಅವರೊಂದು ಧ್ವನಿ ಎತ್ತದೆ ಹೋದ್ರೆ ಬೆಂಗಳೂರು ಮಹಾನಗರ ಕೇಂದ್ರಾಡಳಿತ ಪ್ರದೇಶ ಆಗ್ತಾ ಇತ್ತು. ಅವತ್ತು ಆಗೋಗ್ಬಿಟ್ಟಿದೆ, ಚೆನ್ನಾಗಿತ್ತೇನೋ ಅಂತ ನಮ್ಗೆ ಅನ್ಸುತ್ತೆ. ಕರ್ನಾಟಕಕ್ಕೆ ರಾಜಧಾನಿಗೆ ಬೇರೆ ಮಹಾನಗರ ಮೈಸೂರು, ದಾವಣಗೆರೆ, ಮಂಗಳೂರು ಈ ತರ ಮಹಾನಗರಗಳು ರಾಜಧಾನಿ ಆಗೋದು. ಆದ್ರೆ ಇವತ್ತು DK Shivakumar ಅವರು ಸ್ವತಃ ಅವರ ತಂದೆಯ ಹೆಸರನ್ನ ಕೆಂಪೇಗೌಡರ ಮಗನಾಗಿ, ದೊಡ್ಡಾಲಹಳ್ಳಿ ಕೆಂಪೇಗೌಡರ ಮಗನಾಗಿ ಯಾವ ಕೆಂಪೇಗೌಡರ ಹೆಸರನ್ನ ತಮ್ಮ ತಂದೆ ಇಟ್ಕೊಂಡಿದ್ದಾರೆ, ಅಂತಹ ಕೆಂಪೇಗೌಡರು ಕಟ್ಟದಂತ ಈ ಮಹಾನಗರವನ್ನ ಇವತ್ತು ಛಿದ್ರ ಛಿದ್ರ ಮಾಡಿ ಇದನ್ನ ಒಂದು ಉತ್ತರ ಮಹಾನಗರ ಪಾಲಿಕೆ, ಅದು ಉರ್ದು ಭಾಷಿಕರು ಮತ್ತು ತೆಲುಗು ಭಾಷಿಕರ ಹೇರಳವಾಗಿರ್ತಕ್ಕಂಥ ಪಾಲಿಕೆ ಆಗ್ತದೆ. ಹಾಗೆ ಪೂರ್ವ ಪಾಲಿಕೆ ಉರ್ದು, ತೆಲುಗು, ತಮಿಳು ಮತ್ತೆ ಮಲಯಾಳಿ ಭಾಷಿಕರು ಯಥೇಚ್ಛ, ಆಮೇಲೆ ಉತ್ತರ ಭಾರತೀಯ ಭಾಷಿಕರು ಜಾಸ್ತಿ ಇರ್ತಕ್ಕಂಥ ಮಹಾನಗರ ಪಾಲಿಕೆ ಆಗುತ್ತೆ. ದಕ್ಷಿಣ ಪಾಲಿಕೆ ಯಥಾ ಪ್ರಕಾರ ಉರ್ದು ಮತ್ತು ತೆಲುಗು ಭಾಗಶಃ ಕನ್ನಡಮಯ ಭಾಷಿಕರಿರ್ತಕ್ಕಂಥ ಪಾಲಿಕೆ ಆಗ್ತದೆ. ಪಶ್ಚಿಮ ಪಾಲಿಕೆ ಮಾತ್ರ ಕನ್ನಡಮಯ ವಾತಾವರಣ ಇರ್ತಕ್ಕಂಥ ಒಂದು ಕನ್ನಡಿಗರಿಗೆ ಸಿಗುವಂತ ಪ್ರದೇಶ ಆಗುತ್ತೆ. ಆದ್ರೆ ಆರ್ಥಿಕ ಅಸಮತೋಲನ ನೋಡಿದಾಗ ಕೇಂದ್ರ ಪಾಲಿಕೆಗೆ ಕೇವಲ 200 ಕೋಟಿಗಿಂತಲೂ ಜಾಸ್ತಿ ಸಿಗಲ್ಲ. ಪೂರ್ವ ಪಾಲಿಕೆಗೆ 1600 1700 ಕೋಟಿ ರೂಪಾಯಿಗೂ ಹೆಚ್ಚು ವಾರ್ಷಿಕ ಆದಾಯ ಸಿಗುತ್ತೆ. ಪಶ್ಚಿಮ ಪಾಲಿಕೆಗೆ 600ರಿಂದ 650 ಸಿಕ್ಕತ್ತೆ. ದಕ್ಷಿಣಕ್ಕೂ ಕೂಡ 600ರಿಂದ 650 ಕೋಟಿ ಸಿಗುತ್ತೆ. ಉತ್ತರ ಪಾಲಿಕೆಗೆ 450ರಿಂದ 600 ಕೋಟಿ ಅಷ್ಟು ಸಿಗುತ್ತೆ. ಇಲ್ಲಿ ಆರ್ಥಿಕ ಅಸಮತೋಲನ ಪೂರ್ವ ಪಾಲಿಕೆಗೆ ನಾವು ಇದನ್ನ ತುಲನೆ ಮಾಡಿ ನೋಡಿದಾಗ ದೊಡ್ಡ ಮಟ್ಟದ ಆರ್ಥಿಕ ಅಸಮತೋಲನ ಕೇಂದ್ರ ಪಾಲಿಕೆ ಮತ್ತು ಪೂರ್ವ ಪಾಲಿಕೆಗಳಿಗೆ ಆಗ್ತದೆ ಈ ರೀತಿ. ಅದಲ್ಲದೆ ಸಾಮಾಜಿಕ ಸಮಸ್ಯೆಗಳು ದೊಡ್ಡ ಮಟ್ಟಕ್ಕೆ, ಭಾಷಾ ಸಮಸ್ಯೆಗಳು ದೊಡ್ಡ ಮಟ್ಟಕ್ಕೆ, ಧಾರ್ಮಿಕ ಸಮಸ್ಯೆಗಳು ದೊಡ್ಡ ಮಟ್ಟಕ್ಕೆ ಉದ್ಭವ ಆಗುತ್ತೆ. ಈ ಎಲ್ಲ ರೀತಿಯಲ್ಲಿ ಬಿಬಿಎಂಪಿನ ಕೇವಲ ತಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಇವತ್ತು ಬೆಂಗಳೂರು ಮಹಾನಗರನ ಕೆಂಪೇಗೌಡರು 1532ರಲ್ಲಿ ಕಟ್ಟಿದಂತ ನಾಡಪ್ರಭು ಕೆಂಪೇಗೌಡರು ತುಂಬಾ ಮಹತ್ವಾಕಾಂಕ್ಷೆಗಳನ್ನು ಇಟ್ಕೊಂಡು ಕಟ್ಟಿದಂತ ಬೆಂಗಳೂರು ಮಹಾನಗರನ ಇವತ್ತು ಇವರು ಕೊಳ್ಳಿ ಇಡೋದ್ರ ಮೂಲಕ, ಅದನ್ನ ಛಿದ್ರ ಛಿದ್ರ ಮಾಡೋದ್ರ ಮೂಲಕ ಅಂತ ಮಹಾಪುರುಷನ ಒಬ್ಬ ಯಾವ ಒಂದು ಇಡೀ ಪ್ರಪಂಚದಲ್ಲಿ ಅತ್ಯಂತ ವೈಜ್ಞಾನಿಕವಾಗಿ ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ಒಂದು ಮಹಾನಗರವನ್ನ ನಿರ್ಮಾಣ ಮಾಡಿದೆ ಮತ್ತು ಸಮುದ್ರ ಮಟ್ಟಕ್ಕಿಂತ 3100 ಅಡಿಗಳಿಗಿಂತ ಎತ್ತರದ ಪ್ರದೇಶದಲ್ಲಿ ಈ ಒಂದು ಮಹಾನಗರವನ್ನ ಎಲ್ಲ ಪ್ರಾಕೃತಿಕ ವಿಕೋಪಗಳಿಂದ ಮುಕ್ತವಾದಂತ ನಗರವನ್ನಾಗಿ ನಿರ್ಮಾಣ ಮಾಡಿದ್ರು. ಅಂತಹ ಒಬ್ಬ ಮಹಾಪುರುಷ ನಾಡಪ್ರಭು ಕೆಂಪೇಗೌಡರ ಆಶಯಗಳಿಗೆ, ಮಹತ್ವಾಕಾಂಕ್ಷೆಗಳಿಗೆ ತಿಲಾಂಜಲಿಯನ್ನ ಮತ್ತೆ ಕೊಳ್ಳಿಯನ್ನ ಹಿಡಿಯುವಂತ ಕೆಲಸವನ್ನ ಸ್ವತಃ ಕೆಂಪೇಗೌಡರ ಮಗ ಆಗಿರ್ತಕ್ಕಂಥ DK Shivakumar ಅವರು ಮತ್ತೆ ಅದ್ಯಾವುದೋ ಕಾರಣಕ್ಕೆ ಕೆಂಪೇಗೌಡರ ಮೇಲೆ ಪೂರ್ವಾಗ್ರಹ ಪೀಡಿತರಾಗಿ ದ್ವೇಷದ ಮನೋಭಾವವನ್ನು ಉಟ್ಕೊಂಡಿರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯನವರು ಈ ಒಂದು ಅವರ ಕೆಂಪೇಗೌಡರ ಮೇಲೆ ಇದ್ದಂತ ಅವರ ದ್ವೇಷದ ಭಾವನೆಗಳನ್ನ ತೀರ್ಸ್ಕೊಳ್ಳಕ್ಕೆ ಈ ಬೆಂಗಳೂರು ಮಹಾನಗರ ಛಿದ್ರ ಛಿದ್ರವಾಗಿ ಮಾಡ್ತಾ ಇದ್ದಾರೆ.
ಈಗ ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿ ಸರ್ ಈಗ ಇದಾಗ್ತಾ ಇರೋದು?
ಆದರೆ ಇದ್ರ ಜೊತೆಗೆ ಇಲ್ಲಿ ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥದ್ದು ಅಂತ ನೋಡಿದಾಗ ನಿರಂತರವಾಗಿ ಕಳೆದ 3-4 ಅವಧಿಗಳಿಂದ ಅಂದ್ರೆ ಡಿಲಿಮಿಟೇಷನ್ ಆದ ನಂತರ 2008ರಲ್ಲಿ ಹೊಸದಾಗಿ ವಿಧಾನಸಭಾ ಕ್ಷೇತ್ರಗಳು ರಚನೆ ಆದ ನಂತರ ಆ ರಚನೆ ಆಗಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರಗಳ ಪೈಕಿ ನಿರಂತರವಾಗಿ 4 ಬಾರಿ ಬಿಜೆಪಿ ಶಾಸಕರೇ ಆಯ್ಕೆ ಆಗಿ ಬಂದಂತ ಅಚ್ಚ ಬಿಜೆಪಿ ಮಯ ಬಿಜೆಪಿಯ ಭದ್ರಕೋಟೆ ಕ್ಷೇತ್ರಗಳು ಅಂತ ಏನ್ ಕರೀತಾ ಇದ್ರು, ಅದು ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರ, ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಪ್ರತಿನಿಧಿಸುವಂತ 4 ವಾರ್ಡ್ಗಳನ್ನ ದಕ್ಷಿಣ ಪಾಲಿಕೆಗೆ, 4 ವಾರ್ಡ್ಗಳನ್ನ ಪಶ್ಚಿಮ ಪಾಲಿಕೆಗೆ, ಹಾಗೆ ಮಹದೇವಪುರ ಕಾರ್ಪೊರೇಟರ್ ಅರವಿಂದ್ ಲಿಂಬಾವಳಿ ಅವರು, ಈಗ ಅವರ ಶ್ರೀಮತಿ ಅವರು ಮಂಜುಳಾ ಅವರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಕ್ಷೇತ್ರವನ್ನು 2 ಭಾಗ ಮಾಡಿರ್ತಕ್ಕಂಥದ್ದು. ಹಾಗೆ ಕಳೆದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಯಾವ ಇವತ್ತಿನ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರ ಅತ್ಯಂತ ಪ್ರೀತಿ ಪಾತ್ರವಾದಂತಹ ಅವರ ಸಹೋದರನ ಸೋಲಿಗೆ ಪ್ರಮುಖ ಪಾತ್ರವನ್ನ ವಹಿಸಿದಂತ 96,000 ಮತಗಳ ಅಂತರವನ್ನ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರು ಕೊಟ್ಟಂತ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರವನ್ನ ಆ ಕ್ಷೇತ್ರದ ಮುನಿರತ್ನ ಅವರ ಮೇಲೆ ಇರ್ತಕ್ಕಂಥ ಕೋಪಕ್ಕೆ ಅದನ್ನ 3 ಭಾಗಗಳಾಗಿ ಛಿದ್ರ ಮಾಡಿರ್ತಕ್ಕಂಥದ್ದು. ಹಾಗೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರವನ್ನು 2 ಭಾಗಗಳಾಗಿ ವಿಭಜನೆ ಮಾಡಿರ್ತಕ್ಕಂಥದ್ದು. ಈ ರೀತಿ ಅವೈಜ್ಞಾನಿಕವಾದಂಥದ್ದು. ಆದ್ರೆ ನಾನು ಇಲ್ಲ, ಬೊಮ್ಮನಹಳ್ಳಿ ಇಲ್ಲ, ಆ ಬೊಮ್ಮನಹಳ್ಳಿ ದಕ್ಷಿಣ ಪಾಲಿಕೆಗೆ ಉಳ್ಕೊಂಡಿರ್ತಕ್ಕಂಥದ್ದು.
ಬೊಮ್ಮನಹಳ್ಳಿ.
ಆದ್ರೆ ಇಲ್ಲಿ ಇವರು ಅರ್ಥ ಮಾಡ್ಕೋಬೇಕಾಗಿರೋದು ಒಂದು, ನಾನು ಇವ್ರನ್ನ ಕೇಳುವಂತ ಉದಾಹರಣೆಗೆ ದಕ್ಷಿಣ ಪಾಲಿಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, ಪಶ್ಚಿಮ ಪಾಲಿಕೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಬಿಜೆಪಿ ಆಡಳಿತ ಇರ್ತಕ್ಕಂಥ ಆ ಪಾಲಿಕೆಯಲ್ಲಿ ಒಂದು ರಸ್ತೆಗೆ ವೈಟ್ ಟಾಪಿಂಗ್ ಮಾಡಬೇಕು ಅಂತ ನಿರ್ಣಯ ತಗೊಂಡ್ರೆ, ಕಾಂಗ್ರೆಸ್ ಅಧಿಕಾರದಲ್ಲಿರ್ತಕ್ಕ ಅಧಿಕಾರ ಬರುವಂತ ಇನ್ನೊಂದು ಆ ರಸ್ತೆಗೆ ಡಾಂಬರೀಕರಣ ಬೇಡ, ಇದು ವೈಟ್ ಟಾಪಿಂಗ್ ಬೇಡ, ಡಾಂಬರೀಕರಣ ಮಾಡೋಣ ಅಂತ ನಿರ್ಧಾರ ತಗೊಂಡ್ರೆ ಏನ್ ಮಾಡ್ತೀರಾ? ಆಮೇಲೆ ರಾಜಕಾಲುವೆ 827 ಕಿಲೋಮೀಟರ್ ಉದ್ದದ ರಾಜಕಾಲುವೆ ಸಂಪೂರ್ಣವಾಗಿ ಎಲ್ಲಾ ಕ್ಷೇತ್ರಗಳು ಅರ್ಧ ಹಂಚು ಹೋಗಿರ್ತಕ್ಕಂಥದ್ದು 4 ಈ ಕಣಿವೆಗಳೇನಿದೆ, ಚಲ್ಲಘಟ್ಟ ಕಣಿವೆ, ಹೆಬ್ಬಾಳ ಕಣಿವೆ, ಕೋರಮಂಗಲ ಕಣಿವೆ ಮತ್ತು ವೃಷಭಾವತಿ ಕಣಿವೆ ಏನಿದೆ, ಈ ಎಲ್ಲ 198 ವಾರ್ಡ್ಗಳ ವ್ಯಾಪ್ತಿಯಲ್ಲಿ ಅರ್ಧ ಹಂಚು ಹೋಗಿರ್ತಕ್ಕಂಥದ್ದೆಲ್ಲ ಅದನ್ನ ಇವ್ರು ಯಾವ ರೀತಿ ಮಾಡ್ತಾರೆ ಅಭಿವೃದ್ಧಿಗೆ ಬಂದಾಗ? ಇದೆಲ್ಲ ಇವ್ರಿಗೆ ಯಾವತ್ತೂ ಉತ್ತರ ಇಲ್ಲ. ಕೇವಲ ಈ ಉದ್ದೇಶ ಒಂದೇ, ದುರುದ್ದೇಶ ಒಂದೇ.
ಕಾಲಹರಣ.
ಒಂದು ಶತಾಯಗತಾಯ ಕಾರ್ಪೊರೇಷನ್ ನ ತಮ್ಮ ಕೈ ತೆಕ್ಕೆಗೆ ಇಟ್ಕೋಬೇಕು ಅಂತಂದ್ರೆ ಅವೈಜ್ಞಾನಿಕವಾದ್ರೂ ಸರಿ, ಹೇಗಾದ್ರೂ ಸರಿ, ತಮ್ಮ ಮತ ಬ್ಯಾಂಕ್, ಮೂಲ ಮತ ಬ್ಯಾಂಕ್ ಮತದಾರರು ಅಂತ ಯಾರು ಅನ್ಕೊಂಡಿದ್ದಾರೆ, ಅವರುಗಳಿರ್ತಕ್ಕಂಥ ಅವರ ಬಾಹುಳ್ಯ ಅಧಿಕವಾಗಿರ್ತಕ್ಕಂಥ ಪ್ರದೇಶಗಳನ್ನ ಇವರು ಈ ಕಾರ್ಪೊರೇಷನ್ಗಳಿಗೆ ಬಲವಂತವಾಗಿ ಎಲ್ಲಾ ಕಾರ್ಪೊರೇಷನ್ ತುರ್ಕಿ, ಆ ಪಶ್ಚಿಮದ ತುರ್ಕಕ್ಕಾಗಿಲ್ಲ ಅಂತ ಹೊರತುಪಡಿಸಿದ್ರೆ ಇನ್ನೆಲ್ಲ ಕಾರ್ಪೊರೇಷನ್ ತುರ್ಕಿ ಆ ಕಾರ್ಪೊರೇಷನ್ಗಳ ತಮ್ಮ ಇದಕ್ಕೆ ಅಧೀನಕ್ಕೆ ತಗೋಬೇಕು, ತಮ್ಮ ಸುಪರ್ದಿಗೆ ತಗೋಬೇಕು ಅನ್ನೋ ಒಂದೇ ಒಂದು ದುರುದ್ದೇಶ. ಆದ್ರೆ ಈ ಸಂಬಂಧಪಟ್ಟಾಗೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ಹಾಗೆ ನಮ್ಮ ರಾಜ್ಯದ ವಿರೋಧ ಪಕ್ಷನಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಇದ್ರ ಬಗ್ಗೆ ಗವರ್ನರ್ಗೂ ದೂರನ್ನು ಕೊಟ್ಟಿದ್ದಾರೆ.
ಕಂಪ್ಲೇಂಟ್.
ಅದು ಬೇರೆ ಪ್ರಶ್ನೆ. ಆದ್ರೆ ಈಗ ನ್ಯಾಯಾಲಯದ ಕದವನ್ನು ನಾವೆಲ್ಲ ತಟ್ಟಿದ್ದೀವಿ, ಎಲ್ಲ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹಾಕಿದ್ವಿ. ಆದ್ರೆ ಅವ್ರು ಈಗಾಗಲೇ ಅವರಿಬ್ರು ಪತ್ರಿಕಾಗೋಷ್ಠಿಗಳಲ್ಲಿ ಸ್ಪಷ್ಟಪಡಿಸಿದ್ದಾರೆ, ನಮ್ಮ ಮ್ಯಾನಿಫೆಸ್ಟೋ ಏನಿದೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಣಾಳಿಕೆ ಏನಿದೆ, ಅದರಲ್ಲಿ ಬೆಂಗಳೂರು ಮಹಾನಗರವನ್ನ ಒಡಿಲಿಕ್ಕೆ, ವಿಭಜನೆ ಮಾಡ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ ಅಂತ ಹೇಳಿದ್ರು. ಅವರು ಕೂಡ ಮೊನ್ನೆ ಸ್ಪಷ್ಟಪಡಿಸಿದ್ದಾರೆ ಅವರಿಬ್ರು, ವಿಜೇಂದ್ರ ಅವರು ಹಾಗೆ ಆರ್ ಅಶೋಕ್ ಅವರು. ಇವ್ರೇನೇ ಮಾಡಿದ್ರು ಕೂಡ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದ ತಕ್ಷಣ ಬೆಂಗಳೂರು ಮಹಾನಗರ ಎಷ್ಟೇ ವಿಭಜನೆ ಮಾಡು ಮತ್ತೆ ತಿರ್ಗಾ ಅದೇ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನಾಗಿ ನಾವು ಪರಿವರ್ತನೆ ಮಾಡಿ ಒಂದೇ ಪಾಲಿಕೆಯನ್ನಾಗಿ ಚುನಾವಣೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ.